Welcome back. Siddaramaiah mass leader. ಮಾಜಿ ಸಚಿವ ramesh jarakiholi ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಬಂದ್ರೆ ಎರಡು ದಿನದಲ್ಲಿ ಸರ್ಕಾರ ಬೀಳುತ್ತೆ, ಸಿದ್ದರಾಮಯ್ಯ ಹೋದ್ರೆ ಕೈಗೆ ಉಳಿಗಾಲ ಇಲ್ಲ, ಯಾಕಂದ್ರೆ ಅವರು ಮಾಸ್ ಲೀಡರ್. ramesh jarakiholi ಕೊಟ್ಟಿರುವ ಸ್ಫೋಟಕ ಹೇಳಿಕೆ ಇದು. ಒಂದ್ ಕಡೆ ಸಿದ್ದರಾಮಯ್ಯ ರಾಜೀನಾಮೆಯನ್ನ ಇದೇ ಬಿಜೆಪಿ ನಾಯಕರು ಕೇಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅದೇ ಬಿಜೆಪಿಯ ನಾಯಕ ಆಗಿರುವಂತ ramesh jarakiholi ಮಾಜಿ ಸಚಿವರು siddaramaiah ಮಾಸ್ ಲೀಡರ್ ಅಂತ ಹೇಳಿದ್ದಾರೆ.
ನೋಡ್ರಿ, ಅವ್ರು ತಿಳ್ಕೊಬೇಕು. ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ, ಅದೇ ಶಬ್ದವನ್ನು ಕಂಟಿನ್ಯೂ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ನಿವೃತ್ತ ರಾಜಕಾರಣಿ, ನಿವೃತ್ತ ಚೀಫ್ ಚೀಫ್ ಮಿನಿಸ್ಟ್ರು. ಅವರು ನೈತಿಕ ವಿಚಾರ ಮಾಡಿ ಅವ್ರು ಸ್ವಂತ ಇಷ್ಟಪಡಬೇಕು. ಎರಡು ಸಾವಿರದ ಹನ್ನೊಂದನೇ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನು ಮಾತಾಡೋದು ಶಬ್ದ ನೆನಪು ಮಾಡ್ಕೋಬೇಕು, ಅವ್ರು ನಿರ್ಣಯ ತೊಗೋಬೇಕಂತ ನನ್ನ ಮನವಿ ಇದೆ. ಯಾಕೆ ಅವ್ರಿಗೆ ನೋಡ್ರಿ, ಅವ್ರು ತಿಳ್ಕೊಬೇಕು. ಅವ್ರು ವಿರೋಧ ಪಕ್ಷದಿದ್ದಾಗ ಏನು ಮಾಡಿದಾರೆ, ಈಗ ಮುಖ್ಯಮಂತ್ರಿ ಏನು ಮಾತಾಡೋದು ಅವರು ಅವರು ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ. ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನು ನಿರ್ಣಯ ತೊಗೊಂಡ್ರೆ ಅದಕ್ಕೆ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧದನ್ನು. ಇಷ್ಟು ಈಗಾಗಲೇ ಅದು ಮಾಧ್ಯಮ ಅದು ಸೇಮ್ ನಿಮ್ಗೆ ರಿಪೀಟ್ ಮಾಡಿದ್ದೇನೆ. ಈಗ ಈಗಾಗಲೇ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ, ಅದೇ ಶಬ್ದವನ್ನು ಕಂಟಿನ್ಯೂ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ನಿವೃತ್ತ ರಾಜ.
ಗಮನಿಸ್ತಾ ಇದೀವಿ, ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಕಾನೂನಾತ್ಮಕವಾಗಿ ಏನೆಲ್ಲ ಆಯ್ಕೆಗಳು ಇದೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಾ ಇರೋದು. ನಮ್ಮ ಜೊತೆಗೆ ಈಗಾಗಲೇ ವಕೀಲರಾಗಿರುವಂತಹ ಸುನಿಲ್ ಕುಮಾರ್ ಜಾಯ್ನ್ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರೇ, ಆಗ್ಲೇ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ಫೋನಲ್ಲಿ ಮಾತಾಡುವಾಗ ಒಂದು ವಿಚಾರನ ನಾವು ಪ್ರಸ್ತಾಪ ಮಾಡಿದ್ವಿ. ಈಗ ಮುಖ್ಯಮಂತ್ರಿಗಳ ಮುಂದೆ ಇರುವಂತಹ ಆಯ್ಕೆ ಏನೋ, ಅವರು ಹೈಕೋರ್ಟ್ಗೆ ಅಪೀಲ್ ಹೋಗ್ಬಹುದಾ ಅಂತ. ಇವನ್ ಸಿ ಎಂ ಸಿದ್ದರಾಮಯ್ಯ ಅವರು ಮಾತಾಡುವಾಗ ಅದೇ ವಿಚಾರವನ್ನು ಹೇಳಿದ್ರು, ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿ. ಸೊ ಕೋರ್ಟ್ಗೆ ಹೋದ್ರೆ ಅಲ್ಲಿ ಸ್ಟೇ ಆಗುವ ಚಾನ್ಸಸ್ ಎಷ್ಟರ ಮಟ್ಟಿಗೆ ಇದೆ, ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಅವರು ಕೋರ್ಟ್ಗೆ ಹೋಗ್ಬೋದು ಅಂತ?
ನೋಡಿ, ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಸ್ಟಡಿ ಮಾಡಿದಾಗ ಒಂದಂತೂ ಅರ್ಥ ಆಗುತ್ತೆ, ಮುಖ್ಯಮಂತ್ರಿಗಳಿಗೆ ಭಾಳಷ್ಟು ಫೇವರಬಲ್ ಇರುವಂಥ ಡಾಕ್ಯುಮೆಂಟ್ ಇದೆ ಇದು.
ಹಾ ಹಾ
ಯಾಕೆ ಅಂದರೆ ನಾವು ಯಾವಾಗಲೂ ಕೂಡ ಒಂದು ಸ್ಯಾಂಕ್ಷನ್ ಕೊಡುವಾಗ ಒಂದು ಲೀಗಲ್ ಎಕ್ಸ್ಪರ್ಟ್ಸನ್ನು ಕನ್ಸಲ್ಟ್ ಮಾಡಿಕೊಂಡು ಮುಖ್ಯಮಂತ್ರಿಗಳ ಮೇಲೆ ಏನು ಆಪಾದನೆ ಇದೆ, ಆಪಾದನೆಗೆ ಮುಖ್ಯಮಂತ್ರಿಗಳು ಯಾವ ರಿಪ್ಲೈಯನ್ನು ಕೊಟ್ಟಿದ್ದಾರೆ, ರಿಪ್ಲೈ ಮತ್ತು ಇರುವಂಥ ಆಪಾದನೆಗೆ ಸಫಿಷಿಯಂಟ್ ಮೆಟೀರಿಯಲ್ಸ್ ಇದೆಯಾ, ಎರಡನ್ನು ಇವರು ಉತ್ತರ ಏನು, ಎರಡನ್ನು ಎರಡನ್ನೂ ಅನಲೈಸಿಸ್ ಮಾಡಿಕೊಂಡು ಕೊನೆಗೆ ರಾಜ್ಯಪಾಲರ ಅಭಿಪ್ರಾಯ ಏನು, ಕಾನೂನಾತ್ಮಕವಾದಂಥ ಅಂಶಗಳೇನಿದೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆಯಾ, ಮುಖ್ಯಮಂತ್ರಿಗಳು ಬೆನಿಫಿಷಿಯರಿ ಆಗಿದ್ದಾರಾ, ಮತ್ತು ತಮ್ಮ ಅಧಿಕಾರವನ್ನು ದುರುಪಯೋಗ, ಮಿಸ್ಯೂಸ್ ಆಫ್ ಪಬ್ಲಿಕ್ ಆಫೀಸ್ ಎಲ್ಲವನ್ನೂ ತೋರಿಸ್ಬೇಕಾಗ್ತದೆ.
ಕೊಟ್ಟಿರುವ ಕಂಪ್ಲೇಂಟ್ ಏನು, ಅದಕ್ಕೆ ಇವರು ಉತ್ತರ ಏನು, ಹ್ಮ್ ಹ್ಮ್
ಎಲ್ಲವನ್ನೂ ತೋರಿಸಿ ಈ ಈ ಕಾಯ್ದೆ ಅಡಿನಲ್ಲಿ ಇವ್ರ ಮೇಲೆ ಪ್ರಬಲವಾದಂಥ ಸೆಕ್ಷನ್ ಬರುತ್ತೆ, ಹಾಗಾಗಿ ತನಿಖೆಗೆ ನಾನು ಸಹಕಾರ ಕೊಡ್ತಾ ಇದ್ದೀನಿ ಅಥವಾ ತನಿಖೆಗೆ ಒಂದು ಸ್ಯಾಂಕ್ಷನ್ ಕೊಡ್ತೀನಿ ಅಂತ ಹೇಳಿ ರಾಜ್ಯಪಾಲರು ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಸೀರಿಯಸ್ ಪ್ರಕರಣ ಆಗ್ತಿತ್ತು. ಈಗ ಅವ್ರು ಹೈಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟಲ್ಲಿ ಇದೇ ಸ್ಯಾಂಕ್ಷನನ್ನು ಹಿಡ್ಕೊಂಡು ಹೇಳ್ತಾರೆ, ಎಲ್ಲೂ ಕೂಡ ನನ್ನ ಬಗ್ಗೆ ಒಂದು ಲೈನ್ ಇಲ್ಲ, ಮೆಟೀರಿಯಲ್ ಇಲ್ಲ.
ಮಟೀರಿಯಲ್ ಇಲ್ಲ ಅಂತ,
ಒಂದು ಮೆಟೀರಿಯಲ್ ಏನು ತೋರಿಸ್ತಾರೆ, ಗೌರವಾನ್ವಿತ ರಾಜ್ಯಪಾಲರು ಏನು ಹೇಳ್ತಾರೆ, ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ನನಗೊಂದು ನಿರ್ಣಯವನ್ನು ಕೊಡ್ತಾರೆ. ಏನಂತ, ತಾವು ಯಾವುದೇ ಕಾರಣಕ್ಕೂ ಸ್ಯಾಂಕ್ಷನ್ ಕೊಡಬೇಡಿ ಅಂತ ಕ್ಯಾಬಿನೆಟ್ ನಿರ್ಣಯ ಇದೆ. ಆ ಕ್ಯಾಬಿನೆಟ್ ನಿರ್ಣಯ ನನಗೆ ಅದು ಅನ್ವಯಿಸೋದಿಲ್ಲ, number one. Number two, supreme ಕೋರ್ಟ್ನ ಒಂದು ಜಜ್ಮೆಂಟನ್ನು ಕೋಟ್ ಮಾಡಿ ಹೇಳ್ತಾರೆ, under article one sixty three ಅಡಿನಲ್ಲಿ ನಾನು ಯಾವಾಗಲೂ ಕೂಡ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಯಾರಿರ್ತಾರೋ ಅವ್ರ ಅಡ್ವೈಸನ್ನು ಫಾಲೋ ಮಾಡಬೇಕು ಅಂತ ಏನಿಲ್ಲ. ಕೆಲವು ಸಲ ಇಂಡಿಪೆಂಡೆಂಟ್ ಕೂಡ ನಾನು ಡೆಸಿಷನ್ ತಗೋಬೋದು. ಮತ್ತು ಅಬ್ರಾಮ್ ಅವ್ರು ಕೊಟ್ಟಂಥ ಕಂಪ್ಲೇಂಟು, ಮತ್ತು ಪ್ರದೀಪ್ ಕುಮಾರ್ ಅವ್ರು ಕೊಟ್ಟಂಥ ಕಂಪ್ಲೇಂಟು, ಮತ್ತು ಸ್ನೇಹಮಯಿ ಕೃಷ್ಣ ಕೊಟ್ಟಂಥ ಕಂಪ್ಲೇಂಟ್ ಮೂರು ನಾನು ನೋಡಿ ನಾನು ಸ್ಯಾಂಕ್ಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಈಗ ಮೂರಕ್ಕೂ ಸೇರಿ ಸ್ಯಾಂಕ್ಷನ್ ಕೊಟ್ಟಿದ್ದಾರಾ, ಒಂದಕ್ಕೆ ಸ್ಯಾಂಕ್ಷನ್ ಕೊಟ್ಟು ಎರಡಕ್ಕೆ ರಿಫ್ಯೂಸ್ ಮಾಡಿದಾರಾ, ಯಾವುದು ಎಲ್ಲೂ ಕೂಡ ಸಫಿಷಿಯೆಂಟ್ ಆಗಿ ಎಲ್ಲೂ ಅವರು ಎಕ್ಸ್ಪ್ಲೇನ್ ಮಾಡಿಲ್ಲ.
ಸರ್, ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನಾವು ಡೀಪ್ ಆಗಿ ಹೋದ್ರೆ, ಈಗ ಮೂರು ಕಂಪ್ಲೇಂಟ್ಗೆ ಪ್ರತ್ಯೇಕವಾಗಿ ಮೂರು ಪ್ರಾಸಿಕ್ಯೂಷನ್ ಕೊಡ್ಬೋದಾ? ಇನ್ ಕೇಸ್ ಮೂರು ಪ್ರತ್ಯೇಕವಾಗಿ ಪ್ರಾಸಿಕ್ಯೂಷನ್ಗಳನ್ನು ಕೊಟ್ರೆ ಅವು ಪ್ರತ್ಯೇಕವಾಗಿ ತನಿಖೆ ಆಗುತ್ತಾ ಹೇಗೆ ಅಂತ?
ಮೂರು ಕಂಪ್ಲೇಂಟ್ಗಳಿಗೆ ಮೂರು ಪ್ರಾಸಿಕ್ಯೂಷನ್ ಕೊಡೋದಿಲ್ಲ, ಕೊಡುವಂಥ ಅವಶ್ಯಕತೆ ಬಿಡ ಬರೋದಿಲ್ಲ.
ಹಾ
ಯಾಕಂದ್ರೆ ಮೂರು ಕಂಪ್ಲೇಂಟ್ಗಳು ಕೂಡ ಒಂದು ಕೇಸಿಗೆ ಸಂಬಂಧಪಟ್ಟಂತ ಕಂಪ್ಲೇಂಟ್ಸ್ಗಳು.
ಹ್ಮ್
ಹಾಗಾಗಿ ಒಂದಕ್ಕೆ ಪ್ರಾಸಿಕ್ಯೂಷನ್ ಕೊಡ್ತಾರೆ, ಇನ್ ಎರಡಕ್ಕೆ ಏನು ಹೇಳ್ತಾರೆ, ಆಲ್ರೆಡಿ ಒಂದು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ನೀವ್ಯಾರು ಇಬ್ಬರಿದ್ದೀರೋ ನೀವು ಸಾಕ್ಷಿಗಳಾಗಿ, you become a witness.
ಅದು ಸಿಮಿ In case ಅದು ಸಿಮಿಲರ್ ಇರಲಿಲ್ಲ ಅಂದ್ರೆ?
ಸಿಮಿಲರ್ ಇಲ್ಲ ಅಂದ್ರೆ ಬೇರೆ ಪ್ರಕರಣ ಆದ್ರೆ ಸೆಪರೇಟ್ ಪ್ರಾಸಿಕ್ಯೂಷನ್ ಕೊಡ್ಬೋದು.
ಹಾ
ಈಗ ಏನಾಗಿದೆ, ಮೂರೂ ಪ್ರಕರಣಗಳಲ್ಲೂ ಕೂಡ ಈ ಒಂದು ಸ್ವಲ್ಪ ಮೆಟೀರಿಯಲ್ ಬೇರೆ ಬೇರೆ ಇರ್ಬೋದು. ಸ್ನೇಹಮಯಿ ಕೃಷ್ಣ ಅವರ ಮೆಟೀರಿಯಲ್ ಬೇರೆ ಇರ್ಬೋದು, ಪ್ರದೀಪ್ ಕುಮಾರ್ ಮೆಟೀರಿಯಲ್ ಬೇರೆ ಇರ್ಬೋದು. ಬಟ್ ಕೇಸ್ ಏನಿದೆ, ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪ್ರಭಾವ ಮತ್ತು ಅಧಿಕಾರ ದುರುಪಯೋಗ, ಮುಖ್ಯಮಂತ್ರಿಗಳ ಮೇಲೆ ಹದಿನಾಲ್ಕು ಸೈಟ್ ಪಡೆದಂತ ಗಂಭೀರವಾದಂಥ ಆರೋಪ, ಈ ಈ ಎಲ್ಲ ಆಯಾಮಗಳ ಮೇಲೆ ಮೂರು ಕಂಪ್ಲೇಂಟ್ ನಿಂತಿದೆ.
ಆರೋಪ. ಹ್ಮ್
ಹಾಗಾಗಿ ಲಾಸ್ಟ್ ಪ್ಯಾರಾಗ್ರಾಫಲ್ಲಿ governor ಅದನ್ನೇ ಹೇಳ್ತಾರೆ, hence I hereby grant sanction to all the three people.
hmm ಹೌದು
So that is actually it's very confusing. ಯಾಕಂದ್ರೆ ಮೂರು ಜನಕ್ಕೆ ತಾವು ಸ್ಯಾಂಕ್ಷನ್ ಹೆಂಗೆ ಕೊಡ್ತೀರಿ?
ಹ್ಮ್
ಈಗ ಮೂರು ಸ್ಯಾಂಕ್ಷನ್ ಕೊಟ್ರೆ ಮೂರು ಜನ ಹೋಗಿ ತಮ್ಮ ತಮ್ಮ ಸ್ಯಾಂಕ್ಷನ್ ಹಿಡ್ಕೊಂಡು ನಿಂತ್ಕೋತಾರೆ ಕೋರ್ಟ್ನಲ್ಲಿ, ನಮಗೂ ಸ್ಯಾಂಕ್ಷನ್ ಇದೆ ನಮಗೂ ಸ್ಯಾಂಕ್ಷನ್ ಇದೆ ಅಂತೇಳಿ.
ಹಾ ಅದೇ ವಿಚಾರ ಪ್ರಸ್ತಾಪ ಮಾಡಿದ್ರು. ಕರೆಕ್ಟ್.
ಸೊ ಕಾನೂನಿನಲ್ಲಿ ಅದನ್ನು ತೊಡಕಿದೆ.
ಹಾ ಹಾ
governor ಹಾಗೆ ಮಾಡಬಾರ್ದಿತ್ತು. ಮೂರು ಜನಕ್ಕೂ ಸೆಪರೇಟ್ ಸೆಪರೇಟ್ ಸ್ಯಾಂಕ್ಷನ್ ಅನ್ನು ಕೊಡ್ಬೋದು.
ಹ್ಮ್
ಎರಡು ಪ್ರಕರಣಗಳಲ್ಲಿ ಇಲ್ಲ ನಿಮ್ಗೆ ಸ್ಯಾಂಕ್ಷನ್ ಕೊಡ್ಲೋಕೆ ಬರೋದಿಲ್ಲ, ಯಾಕಂದ್ರೆ ಸಿಮಿಲರ್ ಪ್ರಕರಣದಲ್ಲಿ ಇವ್ರು ಯಾರಿದಾರೋ ನಮ್ಮ ಅಬ್ರಾಹಂ ಅವ್ರ ಪ್ರಕರಣದಲ್ಲಿ ಆಲ್ರೆಡಿ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದೀನಿ, ಹಾಗಾಗಿ ನಿಮಗೆ ಸ್ಯಾಂಕ್ಷನ್ ಕೊಡೋಕೆ ಬರೋದಿಲ್ಲ. ನೀವು ಯಾರು ನಿಮಗೆ ನಿಮ್ಮಲ್ಲಿರೋ ಅಡಿಷನಲ್ ಮಾಹಿತಿ ಏನಿದೆಯಲ್ಲ, ಅಡಿಷನಲ್ ಮೆಟೀರಿಯಲ್ಸ್ ಇದೆಯಲ್ಲ, ಅದನ್ನು ಅಬ್ರಾಹಂ ಅವ್ರ ಪ್ರಕರಣದಲ್ಲಿ ಸಾಕ್ಷಿದಾರರಾಗ್ಬಿಡಿ, ನೀವು ನೀವು ಬಂದು ಹೆಚ್ಚಿನ ಮೆಟೀರಿಯಲ್ಗಳು ಕೊಡಿ, ತನಿಖೆಗೆ ಸಹಕಾರ ಕೊಡಿ ಅಂತ ಹೇಳ್ಬೋದು.
ಆಹಾ ಓಕೆ.
ಮತ್ತೆ ಎಲ್ಲ ಇನ್ನೊಂದು ವಿಚಾರ, ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಸ್ಯಾಂಕ್ಷನ್ ಮಾಡುವಾಗ ಈಗ ನಾವು ನೀವು ಸಾಮಾನ್ಯರಾಗ್ಬೋದು ಅಥವಾ ಪತ್ರಿಕಾ ಮಿತ್ರರಾಗ್ಬೋದು, ನಾವು ಓದಿದಾಗ ಏನಾಗುತ್ತೆ, ಕಾನೂನಿನ ಪಂಡಿತರಾಗ್ಬೋದು.
ಹ್ಮ್
ಮುಖ್ಯಮಂತ್ರಿಗಳ ಮೇಲೆ ಯಾವ ಪ್ಯಾರಾಗ್ರಾಫ್ನಲ್ಲಿ ಸೀರಿಯಸ್ ಅಲಿಗೇಷನ್ ಇದೆ, ಯಾವ ಪ್ಯಾರಾಗ್ರಾಫಲ್ಲಿ ಕೋಟ್ ಮಾಡಿದ್ದಾರೆ, ಮತ್ತು ಮುಖ್ಯಮಂತ್ರಿಗಳು ಕೊಟ್ಟಂತ ರಿಪ್ಲೈ, ಅಟ್ಲೀಸ್ಟ್ ರಿಪ್ಲೈ ಏನಾದರೂ ಹಾಕಬೇಕಿತ್ತಲ್ಲ, ಮುಖ್ಯಮಂತ್ರಿಗಳು ಹೀಗೆ ರಿಪ್ಲೈಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಅಪ್ಲಿಕೇಶನ್ ಆಫ್ ಮೈಂಡ್ ಕಾಣ್ತಿಲ್ಲ. ಮುಖ್ಯ ರಾಜ್ಯಪಾಲರ ಗೌರವಾನ್ವಿತ ರಾಜ್ಯಪಾಲರ ಲೀಗಲ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೋ ಸರಿಯಾಗಿ ಡ್ರಾಫ್ಟ್ ಮಾಡಿಲ್ಲ.
ಅಂದ್ರೆ ಅಲ್ಲಿ ಅವರು ಒಂದು ವಿಚಾರವನ್ನು ಲೇಖ ಮಾಡಿದ್ದಾರೆ, maybe point number three or four ಇರಬೇಕು.
S,
T J Abraham and ಇತ್ಯಾದಿ ಇತ್ಯಾದಿ ಇವ್ರು ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಪ್ರಕಾರವಾಗಿ ನಾನು ಇಪ್ಪತ್ನಾಲ್ಕನೇ ತಾರೀಕು ಇವ್ರಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಕೊಟ್ಟಿದ್ದೀನಿ, ಯಾಕೆ ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ ಅನ್ನ ಗ್ರಾಂಟ್ ಮಾಡಬಾರ್ದು ಅನ್ನೋದ್ರ ಕಾರಣ ಕೊಡಿ ಅಂತ ಅದನ್ನಷ್ಟೇ ಹೇಳಿದ್ದಾರೆ ಅವರು.
ನೋಟಿಸ್ ಕೊಟ್ಟಿದ್ದೀವಿ, ಕರೆಕ್ಟ್, ಮಾಡಬಾರ್ದು, ಕರೆಕ್ಟ್, ಅಷ್ಟನ್ನು ಮಾತ್ರ ಹೇಳ್ತಾರೆ. ಆಮೇಲೆ ಮುಖ್ಯ ಮುಖ್ಯಮಂತ್ರಿಗಳು ರಿಪ್ಲೈ ಕೊಟ್ಟರು ಅಂತಲೂ ಹೇಳ್ತಾರೆ. ಮುಖ್ಯಮಂತ್ರಿಗಳು ಆ ಶೋಕಾಸ್ ನೋಟಿಸ್ಕೊಂಡು ರಿಪ್ಲೈ ಕೊಟ್ಟರು, ಬಟ್ ಆ ರಿಪ್ಲೈನಲ್ಲಿ ಏನಂತ ಕೊಟ್ಟರು, ಎಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಬೇಕಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಮ್
ಇದು ನಿಮ್ಮ ನಿಮ್ಮ ಮಧ್ಯೆ ಮುಚ್ಚುಮರೆ ಇರುವಂಥ ವಿಚಾರ ಅಲ್ಲ, ಇಡೀ ಕರ್ನಾಟಕದ ಜನತೆ ನೋಡ್ತಾ ಇದೆ. ಮುಖ್ಯಮಂತ್ರಿಗಳ ಪ್ರಕರಣ ಏನು, ಅವ್ರ ಮೇಲೆ ಏನು ಆರೋಪ ಮಾಡಿದ್ದಾರೆ, ಅದಕ್ಕೆ ಸಾಕಷ್ಟು ಮೆಟೀರಿಯಲ್ಗಳು ಏನಿದೆ, ಮತ್ತು ಅದಕ್ಕೆ ರಾಜ್ಯಪಾಲರು ಕೊಟ್ಟಂಥ ಲೀಗಲ್ ಆಪ್ಷನ್, ರಾಜ್ಯಪಾಲರು ಕೊಟ್ಟಂಥ ಒಪಿನಿಯನ್ ಏನಿದೆ, where is that application of mind, ಅದೆಲ್ಲ ಬೇಕಲ್ಲ ಇಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಪಾಪ ರಾಜ್ಯಪಾಲರ ಕಾನೂನಿನ ಸಲಹೆಗಾರರು ಅಥವಾ ಲೆಟರ್ ಡ್ರಾಫ್ಟ್ ಮಾಡಿದವರು ಸರಿಯಾಗಿ ಸರಿಯಾಗಿ ತಮ್ಮ ಕೆಲಸವನ್ನು ಮಾಡಿಲ್ಲ. ಈ ಟೆಕ್ನಿಕಲ್ ಮತ್ತು ಲೀಗಲ್ ಗ್ರೌಂಡ್ಸಿಂದ ಮುಖ್ಯಮಂತ್ರಿಗಳಿಗೆ ಅದ್ಭುತವಾದಂಥ ಅವಕಾಶ, ಹೈಕೋರ್ಟ್ ಹೋದರೆ ಖಂಡಿತವಾಗ್ಲೂ ಅಲ್ಲೂ ಕೂಡ ಅವರಿಗೆ ಬೆನಿಫಿಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ.
ಸರ್, ಈಗ ರಾಜ್ಯಪಾಲರಿಗೆ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಾಜ್ಯಪಾಲರು ಈ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂತಹ ಆದೇಶ ಏನಿದೆ, ಇದು ಎಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ, ಎಷ್ಟು ಆದ್ಯತೆ ಈ ಪ್ರಾಸಿಕ್ಯೂಷನ್ಗೆ ಇದೆ ಅಂತ?
ಖಂಡಿತ ಪಾಟೀಲ್ರೆ, ನೀವು ಹೇಳಿದ ಒಂದು ಒಂದು ಬಹಳ important, sanction is very important. ಯಾಕೆ ಅಂದರೆ ನೋಡಿ, ಮುಖ್ಯಮಂತ್ರಿಗಳ ಪೊಸಿಷನ್ ಅನ್ನು ನಾವು ಸ್ಟಡಿ ಮಾಡ್ತಾ ಹೋದರೆ, ಈಗಿರುವಂಥ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಆಪೋಸಿಷನ್ ಪಾರ್ಟೀಸ್ ಅವರು ಬಹಳಷ್ಟು ಅವ್ರನ್ನ ಸ್ಟಡಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಬಲ, ಮುಖ್ಯಮಂತ್ರಿಗಳ ಬಲಹೀನತೆ ಎರಡೂ ಕೂಡ ಆ ಮುಖ್ಯಮಂತ್ರಿಯ ಹುದ್ದೆ. ಹೇಗಾದರೂ ಮಾಡಿ ಆ ಬಲಹೀನತೆ ಏನಿದೆಯಲ್ಲ ಅದನ್ನು ನಾವು ಬಳಸ್ಕೊಂಡು ಆ ಮುಖ್ಯಮಂತ್ರಿ ಹುದ್ದೆಯಿಂದ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಹೇಳಿ ಯಾವುದೋ ಅವ್ರಿಗೆ ಬಲ ಇದೆಯೋ ಆ ಬಲದಿಂದ ಹೇಗೆ ಅವರು ಅದ್ಭುತವಾದಂಥ ಆಡಳಿತ ನಡೆಸ್ತಾ ಇದ್ದೀನಿ ಅಂತ ಎಲ್ಲರಿಗೂ ಹೇಳ್ಕೊಂಡು ಅವರು ಆಡಳಿತ ನಡೆಸ್ತಾ ಇದ್ದಾರೆ. ಬಟ್ ಅದನ್ನೇ ಬಲಹೀನತೆಯಾಗಿ ಮಾಡಿಕೊಂಡು ಅದನ್ನು ಖಂಡಿತವಾಗ್ಲೂ ಅವ್ರನ್ನ ಕೆಳಗಡೆ ಇಳಿಸಬೇಕು ಅನ್ನೋ ಒಂದು ಒಂದು ಆಲೋಚನೆಯಿಂದ ಈ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ಗೆ ಗವರ್ನರ್ಗೆ ಕೇಳಿದ್ದಾರೆ. ಮತ್ತು ಇಲ್ಲಾದಂಥ ಅನೇಕ ವಿಚಾರಗಳನ್ನು ಹೈಕೋರ್ಟ್ ಮುಂದೆ ತರೋರಿದ್ದಾರೆ. ಏನು ಮುಖ್ಯಮಂತ್ರಿಗಳು ಕೂಡ ಕೋಟ್ ಮಾಡಿದ್ರು, ಜನಾರ್ದನ್ ರೆಡ್ಡಿ ಅವರಾಗ್ಬೋದು, ಮತ್ತು ಕುಮಾರಸ್ವಾಮಿ ಅವರಾಗ್ಬೋದು, ಮತ್ತು ಶಶಿಕಲಾ ಜೊಲ್ಲೆ ಅವರಾಗ್ಬೋದು, ಅನೇಕ ನಾಯಕರು ಅಥವಾ ಅನೇಕ ರಾಜಕೀಯ ನಾಯಕರ ವಿರುದ್ಧ ಸ್ಯಾಂಕ್ಷನ್ ಕೊಡಿ ಅಂತ ಹೇಳಿ governor ಅವರಿಗೆ ಮನವಿ ಕೊಟ್ಟಾಗ ನೀವು ಸ್ಯಾಂಕ್ಷನ್ ಕೊಡ್ಬೋದು, ಇಲ್ಲ ಸ್ಯಾಂಕ್ಷನ್ ರಿಜೆಕ್ಟ್ ಮಾಡ್ಬೋದು. ನೀವು ರಿಜೆಕ್ಟೂ ಮಾಡಿಲ್ಲ, ಅವರ ಪ್ರಕರಣಗಳೆಲ್ಲ ಮುಂದೆ ಹಾಗೆ ಇಟ್ಕೊಂಡಿದ್ದೀರಿ. ನನ್ನ ಪ್ರಕರಣದಲ್ಲಿ ಮಾತ್ರ ಅತ್ಯಂತ ತ್ವರಿತವಾಗಿ ನೀವು ಆಕ್ಷನ್ ತಗೊಂಡ್ರಿ. ಒಂಬತ್ತು ಗಂಟೆಯ ಸಂಜೆಗೆ ನನಗೆ ನೋಟಿಸನ್ನು ಕೊಟ್ರಿ, ನಾನು ರಿಪ್ಲೈ ಕೊಟ್ಟೆ. ರಿಪ್ಲೈ ಕೊಟ್ಟ ಮೇಲೂ ಕೂಡ ಯಾವುದೇ ಥರದ ಕಾನೂನು ಅಂಶಗಳನ್ನು ಕೋಟ್ ಮಾಡಿದಿರಾ, ಏನು ಹಾರಿಕೆಯ ತೋರಿಕೆ ಅಥವಾ ಆ ಥರದ ನಿರ್ಧಾರದಲ್ಲಿ ನನಗೆ ನೀವು ಪರ್ಮಿಷನ್ ಕೊಡ್ತೀರಿ.
ಅಂದ್ರೆ ಪೊಲಿಟಿಕಲ್ ವೆಂಡೇಟಾ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
Yes, this is a very important case because political ವೆಂಡೇಟಾನೇ primary ground ಆಗ್ಬಿಡುತ್ತೆ. ರಾಜ್ಯಪಾಲರು ಹೇಗೆ ವೆಸ್ಟ್ ಬೆಂಗಾಲಲ್ಲಿ ಆಗ್ಬೋದು, governor ಆನಂದ್ ಬೋಸ್ ಅವರು, ಅಥವಾ ನಮ್ಮ ಕೇರಳದಲ್ಲಿ ಆಗ್ಬೋದು, ತಮಿಳುನಾಡು governor ರವಿ ಅವರ ವಿಚಾರ ಆಗ್ಬೋದು, ಸುಪ್ರೀಂ ಕೋರ್ಟ್ ಅನೇಕ ಪ್ರಕರಣಗಳು ಕೋರ್ಟ್ ಮಾಡುತ್ತೆ. governor ಅವರು ಯಾವತ್ತೂ ಕೂಡ ತಮ್ಮ ಸಂವಿಧಾನದ ಡ್ಯೂಟಿಯನ್ನು ನಿಭಾಯಿಸಬೇಕಾಗ್ತದೆ. ಈ ಸೆಂಟ್ರಲ್ ಗೌರ್ಮೆಂಟ್.